ಪ್ರಧಾನಮಂತ್ರಿಗಳು ಮೊದಲನೇ ಹಂತದ ಚ ಏನು ಮತದಾನ ಆದ ಮೇಲೆ ಹತಾಶರಾಗಿ ಇವತ್ತು ಅವರ ಹಳೆ Gujarat model of development and elections ಏನಿದೆ ಅದಕ್ಕೆ ಇಳಿದು ಬಿಟ್ಟಿದ್ದಾರೆ. ಇವರು ಪ್ರೈಮ್ ಮಿನಿಸ್ಟರ್, ಮಿನಿಸ್ಟರ್ ಆಫ್ ಮಿಸ್ಇನ್ಫಾರ್ಮೇಶನ್ನ. ನಾನೂರು ದಾಟಿದ್ವಿ ನಾವು ರಾಜೀವ್ ಗಾಂಧಿ ಅವ್ರ ಕಾಲದಲ್ಲಿ. ಎರಡು ಕಡೆನೂ ನಮ್ದು ಮೆಜಾರಿಟಿ ಇತ್ತು, ಲೋಕಸಭಾ, ರಾಜ್ಯಸಭಾ. ನಾವು ಯಾವುದೇ ರೀತಿಯಾದಂಗೆ ರೀತಿಯಲ್ಲಿ ಸಮ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಪ್ರಸ್ತಾಪನೂ ಮಾಡಿಲ್ಲ, ಅಥವಾ ನಾವು ಆ ಹುಚ್ಚುತನ ಕೈಯೂ ಹಾಕಿಲ್ಲ. ರಾಮ ಮಂದಿರ, ಹನುಮಾನ್ ಚಾಲೀಸ, ಸನಾತನ ಧರ್ಮ, ಪಾಕಿಸ್ತಾನ್, ಮುಸಲ್ಮಾನ್, ಘುಸ್ಪೇಟಿಯ, ಮಟನ್ನು, ಮೊಘಲ್ಲು, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಇವೆಲ್ಲ ಪದಗಳು ನೀವು ತೆಗೆದ್ಬಿಟ್ರೆ ಅವ್ರಿಗೆ ಭಾಷಣನೇ ಮಾಡಕ್ ಬರೋದಿಲ್ಲ. Election ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಏನ್ ಸತ್ತಿದ್ಯಾ? ಕಿತ್ ಬಿಸಾಕ್ಬಿಡಿ ಅದು election commission of India board. ನೀವು ಕೂಡ ಬಿಜೆಪಿ ಅವರ ಮುಂಚೂಣಿ ಘಟಕದ ಒಂದು ಅಂಗ ಅಂತ ಹಾಕೊಂಡ್ಬಿಡ್ರಿ. ಇಪ್ಪತ್ತು ಸಾವಿರ ಸೈನ್ಡ್ ಕಾಪೀಸ್ ಹೋದ್ರು ಕೂಡ ಇವತ್ತು election ಕಮಿಷನ್ ಅವರು ಯಾಕೆ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾ ಇಲ್ಲ? ಈಗಾಗಲೇ ನಮ್ಮ ದೇಶದಲ್ಲಿ ಮೊದಲನೇ ಹಂತದ ಮತದಾನ ಮುಗ್ದಿದೆ. ಫೇಸ್ ಒನ್ ಆಫ್ ಪೋಲಿಂಗ್ ಮುಗಿದ ತಕ್ಷಣ ಬಹಳ ಒಂದು ಸ್ಪಷ್ಟವಾದಂಥ ಚಿತ್ರಣ ಬಿಜೆಪಿಯವರಿಗೆ ಕಾಣಿಸ್ತಾ ಇದೆ. ಅವರಿಗೆ ನಿರೀಕ್ಷೆ ನಿರೀಕ್ಷೆಗೆ ತಕ್ಕಂತೆ ಅವರಿಗೆ ಫೇಸ್ ಒನ್ ನಲ್ಲಿ ಮತದಾನ ಆಗಿಲ್ಲ ಅಂತ ಬಹಳ ಎದ್ದು ಕಾಣ್ತಾ ಇದೆ. ಅವರು ಈಗ ಬ್ಯಾಕ್ ಫುಟ್ನಲ್ಲಿದ್ದಾರೆ. ಯಾವ ಪ್ರಧಾನಮಂತ್ರಿ ಫೇಸ್ ಒನ್ ಪೋಲಿಂಗ್ಗಿಂತ ಮುಂಚೆ ನಾನು ವಿಶ್ವಗುರು ಇದ್ದೀನಿ, ನಾನು ಮಹಾಪ್ರಭು ಇದ್ದೀನಿ, ನಾನು ದೇಶದ ಗೌರವ ಹೆಚ್ಚಿಸಿದ್ದೀನಿ, ಇವತ್ತು ಅಮೆರಿಕ ಇರ್ಬೋದು, ರಷ್ಯಾ ಇರ್ಬೋದು, ಬ್ರಿಟನ್ ಇರ್ಬೋದು, ಎಲ್ಲರೂ ಇವತ್ತು ನಮಗೆ ಬಹಳ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದ ಪ್ರಧಾನಮಂತ್ರಿಗಳು ಮೊದಲನೇ ಹಂತದ ಚ ಏನು ಮತದಾನ ಆದ ಮೇಲೆ ಹತಾಶರಾಗಿ ಇವತ್ತು ಅವರ ಹಳೆ Gujarat model of development and elections ಏನಿದೆ ಅದಕ್ಕೆ ಇಳಿದು ಬಿಟ್ಟಿದ್ದಾರೆ. ದಯವಿಟ್ಟು ತಾವು ಅವರು ಫೇಸ್ ಒನ್ಗಿಂತ ಮಾಡಿರುವಂಥ ಸ್ಪೀಚಸ್ ಕೇಳಿ, ಮತ್ತೆ ಫೇಸ್ ಒನ್ ಮತದಾನ ಆದ್ಮೇಲೆ ಇರುವಂತ ಭಾಷಣಗಳನ್ನ ಕೇಳಿ, ಅಜಗಜಾಂತರ ವ್ಯತ್ಯಾಸ ಇದೆ. ಫೇಸ್ ಒನ್ ಕಿಂತ ಮುಂಚೆ ಅವರು ಅಲ್ಪಸಂಖ್ಯಾತರ ಬಂಧುಗಳಾಗಿದ್ರು. ಇವತ್ತು ಇಡೀ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಏನು ಸ್ವಾತಂತ್ರ್ಯದಿಂದ ಸ್ವಾಭಿಮಾನದಿಂದ ಉಸಿರಾಟ ಆಡ್ತಾ ಇದ್ದಾರೆ, ಅದು ಮೋದಿಯವರಿಂದ ಇತ್ತು ಅಂತ ಹೇಳ್ತಾ ಇದ್ರು. ಮುಸ್ಲಿಂ ಹೆಣ್ಮಕ್ಳಿಗೆ ಟ್ರಿಪಲ್ ತಲಾಕಿಂದ ಮುಕ್ತಿ ಕೊಡಿಸಿದ್ದೆ ಅಂತ ಇದ್ರು. ಕಾಶ್ಮೀರ್ನಲ್ಲಿ ಮತ್ತೊಮ್ಮೆ ನಾವು ಎಲ್ಲರಿಗೂ ಒಂದು ಸ್ವಾಭಿಮಾನದ ಬದುಕು ಕೊಟ್ಟಿದ್ದೀವಿ, ಸ್ವಾವಲಂಬಿತ ಬದುಕು ಕೊಟ್ಟಿದ್ದೀವಿ, ಆರ್ಟಿಕಲ್ ತ್ರೀ ಸೆವೆಂಟಿ ತಂದಿ ಅಂತ ಹೇಳ್ತಾ ಇದ್ರು. ಸೌದಿ ಅರೇಬಿಯನ ಕ್ರೌನ್ ಪ್ರಿನ್ಸ್ ಹತ್ರ ಮಾತನಾಡಿ ನಾನು ಮುಸಲ್ಮಾನರಿಗೆ ಹಜ್ ಕೋಟ ಏನಿತ್ತು ಅದನ್ನ ಜಾಸ್ತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಫೇಸ್ ಒನ್ ಪೋಲಿಂಗ್ಗಿಂತ ಮುಂಚೆ ಇವ್ರಕ್ಕಿಂತ ದೊಡ್ಡ ಸೇವಿಯರೇ ಇರಲಿಲ್ಲ ಮೈನಾರಿಟೀಸಿಗೆ. ಆದ್ರೆ ಈಗ ಅದೇನಾಯ್ತೋ ಗೊತ್ತಿಲ್ಲ, ಇಪ್ಪತ್ತೆರಡನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಎಲ್ಲ ಹಿಂಗೆ ಮಾತಾಡ್ತಾ ಇದ್ರು. ಇಪ್ಪತ್ತನೇ ತಾರೀಕು ಸುಮ್ಮನಿದ್ರು. ಇಪ್ಪತ್ತನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ನಾಗ್ಪುರಿಗೆ ಹೋದ್ರಂತೆ, ಆರ್ ಎಸ್ ಎಸ್ ಕಚೇರಿಗೆ ಭೇಟಿಯಾದ್ರು. ಅಲ್ಲಿ ಏನ್ ಮಾತುಕತೆ ಆಯ್ತೋ ಗೊತ್ತಿಲ್ಲ. ಕಳೆದ ಮೂರು ದಿನದ ತಾವು ಭಾಷಣಗಳನ್ನ ತಾವು ಆಲಿಸ್ಬೇಕು. ಒಬ್ಬ ಪ್ರಧಾನಮಂತ್ರಿ ಮಾತಾಡುವಂತ ಮಾತುಗಳ ಇದು ಅಂತ ನಿಮಗೆ ಅನುಮಾನ ಬರುತ್ತೆ, ಆಶ್ಚರ್ಯ ಆಗುತ್ತೆ. ಆ ಕುರ್ಚಿಯ ಘನತೆ ಗೌರವವನ್ನ ಬಿಟ್ಟು ಇವತ್ತು ಒಬ್ಬ ಸಾಮಾನ್ಯ ಆರ್ ಎಸ್ ಎಸ್ ಕಾರ್ಯಕರ್ತನೂ ಮಾತಾಡಲ್ಲ, ಹಂಗ್ ಮಾತಾಡಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ಇವತ್ತು. ಏಪ್ರಿಲ್ ಇಪ್ಪತ್ತ್ ಮೂರು ಛತ್ತೀಸ್ಗಢನಲ್ಲಿ ರಾಮನ ಹೆಸರ ಮೇಲೆ, ಭಗವಾನ್ ಶ್ರೀ ರಾಮನ ಹೆಸರ ಮೇಲೆ ಮತಯಾಚನೆ ಮಾಡ್ತಾರೆ. ಅದೇ ಸ ಅದೇ ಭಾಷಣದಲ್ಲಿ ಗೋವಾನಲ್ಲಿ ಸಂವಿಧಾನನೇ ಇಲ್ಲ, ಸಂವಿಧಾನ ಗೋವಾಗೆ ಅನುಸರಿಸೋದಿಲ್ಲ ಅಂತ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಅದೇ ಭಾಷಣದಲ್ಲಿ ಮತ್ತೊಮ್ಮೆ ಮೋದಿಯವರ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಜಮ್ಮು ಕಾಶ್ಮೀರ್ನಲ್ಲಿ ಸಂವಿಧಾನ ಇರಲಿಲ್ಲ, ಇವ್ರು ಬಂದಾದ್ಮೇಲೆ ಸಂವಿಧಾನವನ್ನ ಜಮ್ಮು ಕಾಶ್ಮೀರಿಗೆ ಜಾರಿ ಆಯ್ತು ಅಂತ ಹೇಳ್ತಾರೆ. ಇಷ್ಟೊಂದು ಸುಳ್ಳು ಒಂದು ಪ್ರಧಾನಮಂತ್ರಿಯಾಗಿ ಇವರು prime minister, minister of misinformation, ಪ್ರಧಾನಮಂತ್ರಿನೇ ವೇದಿಕೆ ಮೇಲೆ ನಿಂತಿ ಇಷ್ಟು ಸುಳ್ಳು ಹೇಳ್ತಾರಲ್ಲ. ಏಪ್ರಿಲ್ ಇಪ್ಪತ್ತೊಂದು ಮತ್ತು ಇಪ್ಪತ್ತ್ ಮೂರು ರಾಜಸ್ಥಾನದಲ್ಲಿ ಏನ್ ಹೇಳ್ತಾರೆ, ಮತ್ತೆ ರಾಜಸ್ಥಾನಿಗೆ ಬಂದಾಗ ರಾಮನ್ ಬಿಟ್ರು, ಹನುಮಾನಿಗೆ ಹಿಡಿದ್ರು, ಹನುಮಾನ್ ಹೆಸರಲ್ಲಿ ಓಟ್ ಕೇಳ್ತಾರೆ, ಭಗವಾನ್ ಹನುಮಾನ್, ಎಲ್ಲರಿಗೂ ಹನುಮಾನ್ ಚಾಲೀಸ ಇದು ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಮತ್ತೆ ಅಲ್ಲಿ ಹೋಗಿ karnataka ದ ಮರ್ಯಾದೆ ಕಿತ್ತದ್ ಬೇರೆ ಇವರು. ಇಲ್ಲಿ ಯಾವ ಒಂದು ಪ್ರಕರಣ ದಾಖಲೆ ಆಗಿತ್ತು ಚಿಕ್ಕಪೇಟ್ನಲ್ಲಿ, ಯಾವುದೋ ಒಬ್ಬ ಅಂಗಡಿ ಮಾಲಕ ಹನುಮಾನ್ ಚಾಲೀಸ ಹಾಕಿದ್ದಂತೆ, ಅದಕ್ಕೆ ಹನುಮಾನ್ ಚಾಲೀಸ ಹಾಕಿದ್ಕೆ ಅವನಿಗೆ ಹೊಡೆದ್ಬಿಟ್ರು, ಮಾಡ್ಬಿಟ್ರು, ಹಾಸ್ಪಿಟಲೈಸ್ ಆಗ್ಬಿಟ್ಟ ಅಂದ್ಬಿಟ್ಟು ನಾ ತೇಜಸ್ವಿ ಸೂರ್ಯ ಅಂಡ್ ಕಂಪನಿ ಎಲ್ಲ ಮಾಡಿದ್ದು. ಅದರಲ್ಲಿ Uday Garudachar B J P M L A ಸ್ಥಳೀಯ ಮುಖಂಡರೇ ಹೇಳಿದ್ದಾರೆ, ಹಾಗೇನೂ ಆಗಿಲ್ಲ, ಇದನ್ನ ದೊಡ್ಡದ್ ಮಾಡಕ್ ಹೋಗ್ಬಿಡಿ ಅಂತ ತೇಜಸ್ವಿ ಸೂರ್ಯಗೆ ಮನವಿ ಮಾಡಿದ್ರು ಕೂಡ ಮಾಡಿಲ್ಲ. ತೇಜಸ್ವಿ ಸೂರ್ಯ ಅದು ಗಮನಕ್ಕೆ ತಗೊಂಡ್ಲಾರ್ದೆ ದೊಡ್ಡದ್ ಮಾಡ್ದ ಅಂತ B J P M L A ಹೇಳಿದ್ರು. ಎಫ್ I R ನಲ್ಲಿ ಕೂಡ ಹನುಮಾನ್ ಚಾಲೀಸ ಅಂತ ಬಂದಿಲ್ಲ, ಭಜನೆ ಅಂತಾನೂ ಬಂದಿಲ್ಲ, ಮ್ಯೂಸಿಕ್ ಅಂತ ಬಂದಿರೋದು. ಅದಾದ್ಮೇಲೆ ಇವ್ರು ಭಜನೆ ಅಂತ ಹೇಳಿದ್ಮೇಲೆ ಅದನ್ನು ಕೂಡ ಎಫ್ I R ನಲ್ಲಿ ಹಾಕಿರೋದು. ಇವತ್ತು karnataka ದ ಮರ್ಯಾದೆ ಹೋಗಲ್ ತೆಗಿತಾರೆ ಇವತ್ತು. ಅದನ್ನ ರಾಜಸ್ಥಾನ್ ಚುನಾವಣೆಯಲ್ಲಿ ಪ್ರಸ್ತಾವನೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ಕಾಂಗ್ರೆಸ್ ಮೇಲೆ ಸುಳ್ಳು ಆರೋಪ, ಇಲ್ಲದ ಸಲ್ಲದ ಆರೋಪ. ಅವ್ರೇನ್ ಹೇಳ್ತಾರೆ, ನಾವು karnataka ದಲ್ಲಿ ಅಲ್ಪಸಂಖ್ಯಾತರ ವಿಶೇಷವಾಗಿ ಮುಸಲ್ಮಾನರ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ, ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಕಸ್ಕೊಂಡು ಮೈನಾರಿಟಿ ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರ ಸರ್ಕಾರ ಬಂದಾಗ ಆ ಆ ಮೀಸಲಾತಿಯನ್ನ ಮುಸಲ್ಮಾನರಿಂದ ಕಸ್ಕೊಂಡು ವಾಪಸ್ S T S C S T ಕೊಟ್ಟಿದ್ದಾರೆ ಅಂತ. ಬಿಜೆಪಿಯವರು karnataka ದಲ್ಲಿ ಮೀಸಲಾತಿನಲ್ಲಿ ಚೆಲ್ಲಾಟ ಆಡಿದ್ದು, ಟೂ ಎ ಮೀಸಲಾತಿ ಜೊತೆ ಚೆಲ್ಲಾಟ ಆಡಿದ್ ಯಾರು? ಕಾಂಗ್ರೆಸ್, ಬಿಜೆಪಿನ? ಸದಾಶಿವ ಆಯೋಗದ ಮೀಸಲಾತಿದ ಚೆಲ್ಲಾಟ ಯಾರು ಆಡಿದ್ದು? ಕಾಂಗ್ರೆಸ್, ಬಿಜೆಪಿನ? ಆ ಸದಾಶಿವ ಆಯೋಗನೇ ದಬ್ಬಿಟ್ಟು ಇವ್ರು ಅದ್ರ ಮೇಲೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಮಾಧುಸ್ವಾಮಿ ಅವ್ರದ್ದು ಅವರೇ ಹಂಚಿಕೆ ಮಾಡಿಬಿಟ್ರು ರಿಸರ್ವೇಶನ್. ಬಂಜಾರ ಸಮಾಜದವರು ಇದೇ ಉಮೇಶ್ ಜಾಧವ್ ಅವರ ಸರ್ಕಾರ ಇದ್ದಾಗ, ಉಮೇಶ್ ಜಾಧವ್ ಅವರು ಇದ್ರ ಬಗ್ಗೆ ಮಾತಾಡಕ್ಕೂ ರೆಡಿ ಇರ್ಲಿಲ್ಲ. ಇದೇ ಉಮೇಶ್ ಜಾಧವ್ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವ್ರ ಮನೆ ಕಲ್ತೂರಾಟ ಆಗಿಲ್ವಾ? ಮರ್ತೋಗ್ಬಿಟ್ರ ಬಿಜೆಪಿ ಅವರು, ಮೋದಿ ಅವರು ಮರ್ತೋಗ್ಬಿಟ್ರ? ಇದು ಎಲ್ಲ ಊರಿನಲ್ಲೂ ಕೂಡ ನಿಮ್ಮ ಬಣ್ಣ ಬಯಲಾಗಿದೆ. ಅಬ್ಕಿ ಬಾರ್ ಚಾರ್ಸೋ ಪಾರ್, ಅಬ್ಕಿ ಬಾರ್ ಚಾರ್ಸೋ ಪಾರ್ ಯಾಕೆ ಬೇಕಾಗಿದೆ ನಿಮಗೆ? ನಮ್ಮ ಹತ್ರನೂ ಒಂದ್ ಕಾಲದಲ್ಲಿ ನಾನೂರು ದಾಟಿದ್ವಿ ನಾವು ರಾಜೀವ್ ಗಾಂಧಿ ಅವ್ರ ಕಾಲದಲ್ಲಿ. ಎರಡು ಕಡೆನೂ ನಮ್ದು ಮೆಜಾರಿಟಿ ಇತ್ತು, ಲೋಕಸಭಾ, ರಾಜ್ಯಸಭಾ. ನಾವು ಯಾವುದೇ ರೀತಿಯಾದಂಗೆ ರೀತಿಯಲ್ಲಿ ಸಮ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಪ್ರಸ್ತಾಪನೂ ಮಾಡಿಲ್ಲ, ಅಥವಾ ನಾವು ಆ ಹುಚ್ಚುತನ ಕೈಯೂ ಹಾಕಿಲ್ಲ. ಅಬ್ಕಿ ಬಾರ್ ಚಾರ್ಸೋ ಪಾರ್ ಏನಕ್ಕೆ ಬೇಕು ಅಂತ ಬಹಳ ಸ್ಪಷ್ಟವಾಗಿ ಆರ್ ಎಸ್ ಎಸ್ನವರು, ಬಿಜೆಪಿಯವರು ಹೇಳಿದ್ದಾರೆ. ಬಿಜೆಪಿಯವರಿಗೆ ಕೆಳಗ್ ಮನೇಲಿ ಅಷ್ಟೇ ಮೆಜಾರಿಟಿ ಇರೋದು, ಮೇಲ್ ಮನೇಲಿ ಇಲ್ಲ. ಏನಾದ್ರೂ ನಾನೂರು ದಾಟಿದ್ರೆ ಇವರು ಮೇಲ್ಮನೆಯಲ್ಲೂ ಇವರಿಗೆ, ಅಂದ್ರೆ ರಾಜ್ಯಸಭಾದಲ್ಲೂ ಇವರಿಗೆ ಮೆಜಾರಿಟಿ ಬರುತ್ತೆ. ರಾಜ್ಯಸಭಾದಲ್ಲಿರ್ಬೋದು, ಲೋಕಸಭಾದಲ್ಲಿರ್ಬೋದು, ಎರಡು ಕಡೆನೂ ಮೆಜಾರಿಟಿ ಬಂದ್ರೆ ಸಂವಿಧಾನದಲ್ಲಿ ಅದಕ್ಕೆ ಸ್ಪೆಷಲ್ ಮೆಜಾರಿಟಿ ಅಂತಾರೆ. ಸ್ಪೆಷಲ್ ಮೆಜಾರಿಟಿ ಅಂದ್ರೆ ಏನು? ಎರಡು ಕಡೆನೂ ಸಂಖ್ಯಾಬಲ ಇರೋದ್ರಿಂದ ಇವ್ರು ಏನೇ ಯೋಜನೆ ತಂದರೂ ಪಾಸ್ ಆಗುತ್ತೆ, ಏನೇ ನೀತಿ ತಂದರೂ ಪಾಸ್ ಆಗುತ್ತೆ, ಏನೇ ಸ್ಕೀಮ್ ತಂದರೂ ಪಾಸ್ ಆಗ್ಬಿಡುತ್ತೆ. ಇವರು ಏನು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಆಲೋಚನೆಗಳಿದೆ ಅಲ್ಲ, ಅನಂತ್ ಕುಮಾರ್ ಹೆಗಡೆ ಇರ್ಬೋದು, ನಿಮ್ಮ ಮಧ್ಯಪ್ರದೇಶದಲ್ಲಿರುವಂಥ ಇಬ್ರು ಮೂರು ಜನ ಆ ಸಂಸದರ ಅಭ್ಯರ್ಥಿ ಇರ್ಬೋದು, ರಾಜಸ್ಥಾನದಲ್ಲಿರ್ಬೋದು, ಉತ್ತರ ಪ್ರದೇಶದಲ್ಲಿರ್ಬೋದು. ನೀವು ಗಮನಿಸಿ, ಬಹಳಷ್ಟು ಜನ ಯಾರು ಪಾರ್ಲಿಮೆಂಟಿಗೆ ನಿಂತಿದ್ದಾರೆ, ಆಸ್ಪಿರೆಂಟ್ಸ್ ಇದ್ದಾರೆ, ಅಭ್ಯರ್ಥಿಗಳಿದ್ದಾರೆ, ಅವ್ರೆಲ್ಲರೂ ಕೂಡ ಓಪನ್ ಆಗಿ ಸ್ಪೀಚ್ನಲ್ಲಿ ಹೇಳ್ತಾ ಇರೋದು, ನಮಗೆ ನಾನೂರು ಸೀಟ್ ಕೊಡಿ, ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ. ಆಮೇಲೆ ಅದ್ರ ಬಗ್ಗೆ ಪ್ರಧಾನಮಂತ್ರಿಯವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಬಿಜೆಪಿಯವರು ಅಧಿಕೃತವಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಂದ್ರೆ ಅರ್ಥ ಏನು? ಇವರು ಸಂವಿಧಾನವನ್ನು ಕೂಡ ಬದಲಾವಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಏನ್ ಇದು ಏನ್ ನಡೀತಾ ಇದೆ ನಮ್ಮ ದೇಶದಲ್ಲಿ? election ಕಮಿಷನ್ ಸುಮ್ಮನೆ ಕೂತಿದ್ದಾರೆ. ಮೋದಿ ಅವ್ರ ಭಾಷಣ ಕೇಳಿ ತಾವು, ಯಾವ ಮೋದಿ ಅವರಂತಲ್ಲ, ಬಿಜೆಪಿ ಅವ್ರು ಯಾವುದೇ ಭಾಷಣ ಕೇಳಿ, ಇನ್ಕ್ಲೂಡಿಂಗ್ ಉಮೇಶ್ ಜಾಧವ್ ಅವ್ರ ಭಾಷಣದಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಸಮಾನತೆ, ಸ್ವಾಭಿಮಾನದ ಬದುಕು, ಬದುಕು ಕಟ್ಟುವಂಥ ಯೋಜನೆಗಳು, ಯಾವುದಾದ್ರೂ ಇರಿಗೇಷನ್ ಪ್ರಾಜೆಕ್ಟು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟು, ಇದು ಯಾವುದು ಬರೋದೇ ಇಲ್ಲ ಅವ್ರ ಬಾಯಿನಲ್ಲಿ. ಅವ್ರ ಬಾಯಿನಲ್ಲಿ ಏನು ಬರ್ತದೆ? ಅವ್ರ ಭಾಷಣಗಳಲ್ಲಿ ಏನು ಬರುತ್ತೆ? ರಾಮ ಮಂದಿರ, ಹನುಮಾನ್ ಚಾಲೀಸ, ಸನಾತನ ಧರ್ಮ, ಪಾಕಿಸ್ತಾನ್, ಮುಸಲ್ಮಾನ್, ಘುಸ್ಪೇಟಿಯ, ಮಟನ್ನು, ಮೊಘಲ್ಲು, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಇವೆಲ್ಲ ಪದಗಳು ನೀವು ತೆಗೆದ್ಬಿಟ್ರೆ ಅವ್ರಿಗೆ ಭಾಷಣನೇ ಮಾಡಕ್ ಬರೋದಿಲ್ಲ. ಈ ಎಲ್ಲಾ ಪದಗಳು, ಇವ ನಾ ಎಂಟತ್ತು ಪದ ಹೇಳಿದ್ದೀನಲ್ಲ, ಈ ಎಂಟತ್ತು ಪದ ತೆಗೆದ್ಬಿಡ್ರಿ, ನಾ ಚಾಲೆಂಜ್ ಮಾಡ್ತೀನಿ ಅವರಿಗೆ ಭಾಷಣ ಮಾಡಕ್ಕೆ. ಭಾಷಣನೇ ಬಿ ಜೆ ಪಿಯವರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಎಂಟತ್ತು ಪದನೇ ಭವಿಷ್ಯಕಾಲ, ಭೂತಕಾಲ. ಭೂತಕಾಲಕ್ಕೆ ಹೋಗ್ಬೇಕಾದ್ರೆ ಮೊಘಲರಿಗೆ ಹೋಗ್ತಾರೆ, ಇವಾಗ ಬರ್ಬೇಕಾದ್ರೆ ಆತ ಭಯೋತ್ಪಾದನೆಗೆ ಬರ್ತಾರೆ, ಇದ್ರೆ ಮುಸಲ್ಮಾನವ್ರಿಗೆ ಬರ್ತಾರೆ, ಇದ್ರೆ ರಾಹುಲ್ ಗಾಂಧಿಗೆ ಬರ್ತಾರೆ, ಇದ್ರೆ ಸುಳ್ಳು ಹೇಳ್ತಾರೆ. ಇಷ್ಟೆಲ್ಲ ಭಾಷಣಗಳು ಬಿ ಜೆ ಪಿಯವರು, ಪ್ರಧಾನಮಂತ್ರಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. Election ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಏನ್ ಸತ್ತಿದ್ಯಾ? ಅದಾನ ಒಂದು ಸ್ಪಷ್ಟವಾಗಿ. ಮಲ್ಕೊಂಡಿದ್ರೆ ನಾಳೆ ಅಥವಾ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು. ನಮ್ಮಂಥವ್ರು ಮಾಡಿದ್ರೆ ಸರ್ ಇಮಿಡಿಯೇಟ್ ಆಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನನ್ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ. ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ, ಇಪ್ಪತ್ನಾಲ್ಕು ತಾಸಿನಲ್ಲಿ ನೀವು ಇದಕ್ಕೆ ರಿಪೋ ನೀವು ಉತ್ತರ ಕೊಡ್ಬೇಕಂತ. ಇಲ್ಲಿ ನಲ್ವತ್ತೆಂಟು ತಾಸಾಯ್ತು, ಮೂರ್ ದಿನ ಆಯ್ತು, ಇಪ್ಪತ್ತನೇ ತಾರೀಕು ಮಾಡಿರೋ ಭಾಷಣಕ್ಕೆ ಈಗ ನಾಲ್ಕು ದಿನ ಆಗ್ತಾ ಬಂತು. ಆದ್ರೂ ಕೂಡ ಒಂದು ನೋಟಿಸ್ ಇಶ್ಯೂ ಇಲ್ಲ. ನಮ್ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ಅಂದ್ರೆ suo motu case, suo motu B J P leaders ಮೇಲೆ ಈಗಾಗಲೇ ಈ ಒಂದು ಈ ಇವಾಗೆಲ್ಲ ಉಲ್ಲೇಖಿಸಿದ್ನಲ್ಲ, ಈ ಭಾಷಣದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿ ಪಿ ಐ ಕೊಟ್ಟಿದ್ದಾರೆ, ಸಿ ಪಿ ಐ ಎಂ ಕೊಟ್ಟಿದ್ದಾರೆ, ಎರಡು ಪತ್ರ ಕೊಟ್ಟಿದ್ದಾರೆ ಈ election ಕಮಿಷನ್ ಆಫ್ ಇಂಡಿಯಾ. ಇಪ್ಪತ್ತು ಸಾವಿರ ಸಿಗ್ನೇ ಸೈನ್ಡ್ ಕಾಪೀಸ್ ಹೋಗಿದೆ. ಎಷ್ಟು? ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ಸೈನ್ಡ್ ಕಾಪೀಸ್ ಹೋದ್ರು ಕೂಡ ಇವತ್ತು election ಕಮಿಷನ್ ಅವರು ಯಾಕೆ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾ ಇಲ್ಲ? ನೀವು election ಕಮಿಷನ್ ವೆಬ್ಸೈಟಿಗೆ ಹೋಗ್ರಿ ಅಥವಾ ಯಾವುದೇ ಪುಸ್ತಕ ನೋಡಿ, what is election commission ಅಂತ ಕೇಳಿದಾಗ election commission is an independent and constitutional body ಅಂತ ಫಸ್ಟ್ ಲೈನ್. ನನಗೆ ಅನುಮಾನ ಬರ್ತಾ ಇದೆ, is it even independent or is it even constitutional? If it is constitutional, why isn't it taking action? If it is independent, whom are they waiting orders from? ಯಾರು ಕೊಡ್ಬೇಕಿದ್ದಕ್ಕೆ ಆದೇಶ? ಇಲ್ಲಿದ್ರೆ ಘೋಷಣೆ ಮಾಡ್ಬಿಡಿ, ಕಿತ್ ಬಿಸಾಕ್ಬಿಡಿ ಅದು election commission of India board. ನೀವು ಕೂಡ ಬಿಜೆಪಿ ಅವರ ಮುಂಚೂಣಿ ಘಟಕದ ಒಂದು ಅಂಗ ಅಂತ ಹಾಕೊಂಡ್ಬಿಡ್ರಿ. ಫ್ರಂಟಲ್ ಆರ್ಗನೈಸೇಷನ್ ಹೆಂಗೆ ಈ ಹಲವಾರು ಮೋರ್ಚಾಗಳಿದೆ ಅಲ್ಲ, election ಮೋರ್ಚಾ ಅಂತ ನೀವು ಹಾಕೊಂಡ್ಬಿಡಿ. Then what is the point of you being independent or constitutional? Are you here to protect the government or one party? ನಾವೆಲ್ಲ ಏನ್ ಮಾಡ್ಬೇಕು ಮತ್ತೆ? ನಾವೆಲ್ಲ ಚುನಾವಣೆ ಎಲ್ಲರೂ ಕೂಡ ಒಬ್ಬ ಇಂಡಿಪೆಂಡೆಂಟ್ ಅಭ್ಯರ್ಥಿ ಇರ್ಬೋದು ಅಥವಾ ನ್ಯಾಷನಲ್ ಪಾರ್ಟೀಸ್ ಇರ್ಬೋದು, ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಸಿಗುತ್ತೆ ಅಂದ್ಬಿಟ್ಟು ತಾನೇ ನಾವು ಥ್ರೂ election ಕಮಿಷನ್ ನಾವೆಲ್ಲ election ನಿಲ್ಲೋದು. ಇವತ್ತು ನನಗೂ ಒಂದು ನ್ಯಾಯ, ಇವರಿಗೂ ಒಂದು ನ್ಯಾಯ, ಪ್ರಧಾನ ಮಂತ್ರಿಗೂ ಒಂದು ನ್ಯಾಯ ಅಂತ ತಾನೇ ನಾವೆಲ್ಲ ಚುನಾವಣೆ ಮಾಡೋದು. ಆದ್ರೆ ಯಾಕೆ ಕಾಣಿಸ್ತಾ ಇಲ್ಲ? ಇವತ್ತು ಹೆಂಗ್ ನಡೀತಾ ಇದೆ ಅಂದ್ರೆ ಚುನಾವಣೆ ನಮಗ್ ಮಾತ್ರ ಕಾನೂನು, ನಮಗ್ ಮಾತ್ರ ಸಂವಿಧಾನ, ಬಿಜೆಪಿ ಅವ್ರು ಏನ್ ಮಾಡಿದ್ರು ಪರವಾಗಿಲ್ಲ. ಆದ್ರಿಂದ ತಮ್ಮ ಮುಖಾಂತರ ನಾನು ಕೇಳ್ತಾ ಇರೋದು ಇಷ್ಟೇ, ದಯವಿಟ್ಟು ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನ ಕೊಡ್ಬೇಕಾಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನವಾಗಿ ತಾವು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗ್ತದೆ. ನಮ್ಮ ಮ್ಯಾನಿಫೆಸ್ಟೋವನ್ನ ಮೆಚ್ಚಿ ಜನರು ನಮ್ಗೆ ಮತವನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಭಾವನಾತ್ಮಕ ವಿಚಾರಗಳನ್ನ ಮ್ಯಾನಿಫೆಸ್ಟೋನಲ್ಲಿ ಹಾಕಿಲ್ಲ, ಬದುಕು ಕಟ್ಟುವಂತ ವಿಚಾರಗಳನ್ನ ನಾವು ಮ್ಯಾನಿಫೆಸ್ಟೋನಲ್ಲಿ ಹಾಕಿದ್ದೇವೆ. ಜೀವನ ಮತ್ತೆ ಜೀವನೋಪಾಯ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅದರಲ್ಲಿ ಯಾವುದೇ ಒಂದು ಸಮುದಾಯಕ್ಕಿಲ್ಲ, ಭಾರತದ ಪ್ರತಿಯೊಬ್ಬ ನಾಗರಿಕ ಕೂಡ ಅದರ ಪ್ರತಿಫಲ ಪಡಿಬಹುದು. ನಮ್ಮ manifesto is for every Indian.